ಪುತ್ತೂರಿನ ಬೊಳುವಾರ್ನಲ್ಲಿರುವ ರಿಫ್ರೆಶ್ ಕೆಫೆ ಮತ್ತು ಪುತ್ತೂರು ಫ್ರೆಶ್ ನೇತೃತ್ವದಲ್ಲಿ ಮೂರು ದಿನಗಳ ಕಾಲ ಆಯೋಜಿಸಿರುವ ದೋಸೆ ಮೇಳಕ್ಕೆ ಹತ್ತೂರಿನ ಜನತೆ ಆಗಮಿಸಿ ದೋಸೆ ಸವಿದಿದ್ದಾರೆ. ಎರಡನೇ ದಿನ ದೋಸೆ ಮೇಳಕ್ಕೆ ಮುಖ್ಯ ಅತಿಥಿಗಳಾಗಿ ಕಹಳೆ ವಾಹಿನಿಯ ಸಂಪಾದಕರಾದ ಶ್ಯಾಮ್ ಸುದರ್ಶನ್ ಹೊಸಮೂಲೆ ಆಗಮಿಸಿದ್ರು. ಅಂತೆಯೇ ಅತಿಥಿಗಳಾಗಿ ರೋಟರಿ ಯುವ ಪುತ್ತೂರು ಇದರ ಪ್ರೆಸಿಡೆಂಟ್ ರೊಟೇರಿಯನ್ ಪಶುಪತಿ ಶರ್ಮಾ ಆಗಮಿಸಿದ್ರು. ಎರಡನೇ ದಿನದಂದು ಸೊಪ್ಪಿನ ದೋಸೆಗಳು ಹಾಗೂ ಹಲಸಿನ ಹಣ್ಣಿನ ದೋಸೆ ವಿಶೇಷವಾಗಿತ್ತು. ಐದಾರು ಬಗೆಯ ದೋಸೆಯನ್ನ ಸವಿದು ತೃಪ್ತಿ ಪಟ್ಟಿದ್ದ ದೋಸೆ ಪ್ರಿಯರು ಐವತ್ತಕ್ಕಿಂತಲೂ ಹೆಚ್ಚಿನ ದೋಸೆಗಳನ್ನ ನೀಡ್ತಾ ಇರುವ ದೋಸೆ ಮೇಳಕ್ಕೆ ಆಗಮಿಸಿ ಹೊಸ ಹೊಸ ಬಗೆಯ ದೋಸೆಯನ್ನ ಟೇಸ್ಟ್ ಮಾಡಿದ್ದಾರೆ. ಇನ್ನು ನಾಳೆ ಬಗೆ ಬಗೆಯ ದೋಸೆ ಜೊತೆ ವಿಶೇಷವಾಗಿ ಮಾವಿನ ಹಣ್ಣಿನ ದೋಸೆ ಇರಲಿದೆ. ಮಿಸ್ ಮಾಡದೆ ದೋಸೆ ಮೇಳಕ್ಕೆ ಬನ್ನಿ, ವೆರೈಟಿ ದೋಸೆ ಟೇಸ್ಟ್ ಮಾಡಿ.
ಅಂತ ಮೂರು ದೋಸೆ ಭಾಳ ಚೆನ್ನಾಗಿತ್ತು.
ನಮ್ಮ ಈ ಕಾರ್ಯಕ್ರಮದಲ್ಲಿ ಕೊಯ್ಲಾಸ್ ಗ್ರೂಪಿನ ನವೀನ್ ಕೊಯ್ಲಾ ಅವರು ಸೇರಿಕೊಂಡಿದ್ದಾರೆ.
ನಮಗಿದು ಹೊಸ್ತು. ಬೊಂಡ ದೋಸೆ ನಾವು ಮನೆಯಲ್ಲಿ ಮಾಡಿ ತಿಂತೇವೆ, ಆದರೂ ನೋಡಿದ್ದೊಂದು ಹೇಗೆ ಅಂತೇಳಿ ನಾವು ಬನ್ನಂಗಾಯಿ ದೋಸೆ ಹೇಳ್ತೇವೆ ಅದನ್ನು.
ಸರ್, ನಿಮಗಿದು ಸ್ವಾಗತ, ಸುಸ್ವಾಗತ.
ನೀರು ದೋಸೆ ತುಂಬ ಚೆಂದ ಇತ್ತು. ನಾಳೆ ಇದ್ರೆ ನಾಳೆ ಸಲ ಬರಬೇಕು.
ಪುತ್ತೂರಿನಲ್ಲಿ ಅನೇಕ ಮೇಳಗಳನ್ನ, ಅನೇಕ ಏನು ಹಬ್ಬಗಳನ್ನ ನಾವು ನೋಡಿದ್ದೇವೆ. ಅದು ತಿಂಡಿಯ ರಿಲೇಟೆಡ್ ಆಗಿ ಬೇರೆ ಬೇರೆ ವಿಭಾಗದಲ್ಲಿ ನಡೆದಿದೆ. ಆದ್ರೆ ದೋಸೆಯನ್ನೇ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡು ಆ ಒಂದಾಗಿರ್ತಕ್ಕಂಥದ್ದು ಇದು ಪ್ರಪ್ರಥಮ. ಮತ್ತು ನಿನ್ನೆಯ ರಾತ್ರಿವರೆಗಿನ ರೆಸ್ಪಾನ್ಸ್ ಅನ್ನು ನೋಡಿದ್ರೆ ಇದು ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಕೂಡ ಈಗಾಗಲೇ ಬಹಳಷ್ಟು ಜನ ಬಂದು ಆ ದೋಸೆಯ ಆ ಟೇಸ್ಟ್ ಅನ್ನ ಸವಿಯುವಂತದ್ದು. ಅದ್ರ ಜೊತೆಗೂ ಇವತ್ತಿನ ಕಾನ್ಸೆಪ್ಟ್ ಮತ್ತು ಚೆನ್ನಾಗಿದೆ. ಯಾಕೆಂದ್ರೆ ಸ್ವಲ್ಪ ಹೆಲ್ತಿ ದೋಸೆ, ಅಂದ್ರೆ ಬೇರೆ ಬೇರೆ ಸೊಪ್ಪುಗಳನ್ನ ಉಪಯೋಗಿಸಿ ಒಂದು ಹೆಲ್ದಿ ಆಗಿರ್ತಕ್ಕಂಥ ಫುಡ್ ಅನ್ನು ಕೂಡ ಸರ್ವ್ ಮಾಡತಕ್ಕಂಥ ಕೆಲಸ ಅದು ಬಹಳ ಒಳ್ಳೆ ರೀತಿಯಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇಡೀ ಈ ತಂಡಕ್ಕೆ ನಾನು ಶುಭವನ್ನ ಹಾರೈಸ್ತೇನೆ.
ಈ ಥರದ ಒಂದು ಹೊಸ ಕಾನ್ಸೆಪ್ಟ್ ಪುತ್ತೂರಿನಲ್ಲಿ ರಿಫ್ರೆಶ್ ಕೆಫೆಯಿಂದ ಪುತ್ತೂರಿನಲ್ಲೇ ಹೊಸದು ಅಂತ ನಾನು ಭಾವಿಸ್ತೇನೆ. ದೋಸೆ ಮೇಳ ಅಂತ ಹೇಳಿ ಹೇಳ್ಕೊಂಡು ಸುಮಾರಾಗಿ ದೋಸೆಗಳನ್ನು ನಾವು ಬೇರೆ ಬೇರೆ ಸಿಟಿಯಲ್ಲಿ ಹೋದಾಗ, ಬೇರೆ ಬೇರೆ ಊರಿಗೂ ಅಲ್ಲಿ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ನಾವು ಒಂದು ಐವತ್ತಕ್ಕೂ ಅರವತ್ತಕ್ಕೂ ಮೆನುವನ್ನು ನೋಡ್ತೇವೆ. ಬಟ್ ಕೆಲವೊಮ್ಮೆ ಆ ಮೆನುವನ್ನು ಕೇಳಿದರೆ ಇರುವುದಿಲ್ಲ. ಅಂದರೆ ಈಗ ನೀವು ಸೊಪ್ಪಿನ ದೋಸೆ ಕೇಳಿದರೆ ಆ ಇರುವುದಿಲ್ಲ. ಬಟ್ ಇವತ್ತು ಇಲ್ಲಿ ವಿಶೇಷವಾಗಿ ನಿನ್ನೆ ಕೂಡ ನಾನಿಲ್ಲಿ ಬಂದಿದ್ದೆ ನನ್ನ ಮಡದಿಯ ಜೊತೆ. ಆ ಆ ಬೇರೆ ಬೇರೆ ವೆರೈಟಿಯ ದೋಸೆ ದೋಸೆಯನ್ನು ಇಲ್ಲಿ ಸವಿಯೋರು ಬಹಳಷ್ಟು ಜನ ಇದ್ದರು. ಆ ಬೇರೆ ಬೇರೆ ವೆರೈಟಿಯನ್ನ ಕೇಳಿ ಪಡ್ಕೊಳ್ಳೋರು ಇವತ್ತು ಕೂಡ ಅಲ್ಲಿ ಕುತ್ಕೊಂಡಿದ್ರು. ಬಹಳಷ್ಟು ವಿಶಾಲವಾದ ಜಾಗವಿದೆ. ಕುಟುಂಬ ಸಮೇತರಾಗಿ ಬಂದಾಗ ಕುತ್ಕೊಂಡು ಆ ದೋಸೆಯನ್ನ ಸವಿಯುವಂಥ ಮಕ್ಕಳ ಜೊತೆಗೆ ಮಕ್ಕಳಿಗಾಗುವಂಥ ದೋಸೆಗಳು, ಬೇರೆ ಬೇರೆ ದೋಸೆಗಳು, ಬಹಳಷ್ಟು ವೆರೈಟಿಯ ದೋಸೆಗಳನ್ನ ಇಲ್ಲಿ ಪ್ರಸ್ತುತಪಡಿಸಿದ್ದಾರೆ.
ಪುತ್ತೂರಿನ ರಿಫ್ರೆಶ್ ಕೆಫೆ ಮತ್ತು ಫ್ರೆಶ್ ಇದರ ಆಯೋಜನೆಯಲ್ಲಿ ಈ ಫೆಬ್ರವರಿ ಒಂಬತ್ತರಿಂದ ಹನ್ನೊಂದರ ತನಕ ದೋಸೆ ಮೇಳ ನಡೀತಾ ಇದೆ. ಈ ಇದರ ಎರಡನೇ ದಿನದ ಅಂಗವಾಗಿ ಇವತ್ತು ವಿಶೇಷವಾಗಿ ಸೊಪ್ಪುಗಳಿಂದ ತಯಾರಾದ ದೋಸೆ, ನುಗ್ಗೆ ಸೊಪ್ಪಿನದ್ದಿರ್ಬೋದು, ಅದೇ ರೀತಿ ಪಾಲಕ್, ಹಾಗೆ ಬೇರೆ ಬೇರೆ ಸೊಪ್ಪುಗಳು, ಹಾಗೆ ಹಲಸಿನ ಹಣ್ಣು, ಬೊಂಡ, ಹಾಗೆ ವಿವಿಧ ವೆರೈಟಿಯ ಸುಮಾರು ಅರುವತ್ತು ವೆರೈಟಿಯ ದೋಸೆಗಳನ್ನು ಈ ದಿವಸ ಪರಿಚಯಿಸ್ತಾ ಇದ್ದಾರೆ. ಈ ದೋಸೆ ಮೇಳದ ಉದ್ದೇಶ ಏನು ಅಂತ ಹೇಳಿದರೆ, ಈ ಬೇರೆ ಬೇರೆ ರೀತಿಯಂತಹ ಮೇಳಗಳು ನಡೀತದೆ, ಆದರೆ ಇದೊಂದು ವಿಶೇಷತವಾದಂತಹ ಒಂದು ಮೇಳ. ಇಲ್ಲಿ ದೋಸೆಯೇ ಒಂದು ಮುಖ್ಯವಾದದ್ದು. ಅದನ್ನು ಪರಿಚಯಿಸಬೇಕು, ಪುತ್ತೂರಿನ ಜನತೆಗೆ ಪರಿಚಯಿಸಬೇಕು ಅಂತ ಹೇಳಿ ಹೇಳುವಂತಹ ದೃಷ್ಟಿಯಿಂದ ಈ ದೋಸೆ ಮೇಳವನ್ನು ಆಯೋಜಿಸಿದೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.